ವೀಕ್ಷಕರೇ, one Kannada news HAVERI, ನಾನು ಬೀರೇಶ್ ಪೂಜಾರ್. ಜಿಲ್ಲೆಯ ರಾಣೆಬೆನ್ನೂರು ನಗರದ ಜೈನ್ ಪಬ್ಲಿಕ್ ಸ್ಕೂಲ್ ಬಸ್ ಒಂದು ಆಯತಪ್ಪಿ ಅಪಘಾತಕ್ಕೀಡಾಗಿರತಕ್ಕಂಥ ಘಟನೆ ಸಂಭವಿಸಿದೆ. ಈ ಮಿನಿ ಬಸ್ನಲ್ಲಿದ್ದ ಮಕ್ಕಳು ಪ್ರಾಣಾಪಾಯದಿಂದ ಪಾರಾಗಿದ್ದು, ಈ ಘಟನೆ ನಡೆದಿರುವುದು ರಾಣೆಬೆನ್ನೂರು ತಾಲೂಕಿನ ಅಂತರವಳ್ಳಿ ಗ್ರಾಮದ ಹತ್ತಿರ ಎನ್ನಲಾಗಿದೆ. ಈಗಾಗಲೇ ಸಣ್ಣ ಪುಟ್ಟ ಗಾಯಗಳಾಗಿರ್ತಕ್ಕಂಥ ಮಕ್ಕಳನ್ನು ಈಗಾಗಲೇ ರಾಣೆಬೆನ್ನೂರಿನ ಸಾಯಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ ಎಂಬ ಮಾಹಿತಿಯೂ ಕೂಡ ಲಭ್ಯವಾಗಿದೆ. ಸ್ಥಳಕ್ಕೆ ಮಕ್ಕಳ ಪೋಷಕರು ಬಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಕ್ಕಂಥ ದೃಶ್ಯಾವಳಿಗಳನ್ನು ಇಲ್ಲಿ ನೋಡ್ಬೋದು ವೀಕ್ಷಕರೇ. ಈಗ ಆ ಚಾಲಕನ ಒಂದು ನಿಯಂತ್ರಣ ತಪ್ಪಿ ಈ ಒಂದು ಘಟನೆ ನಡೆದಿರಬಹುದೆಂಬ ಮೇಲ್ನೋಟಕ್ಕೆ ಕಂಡರೂ ಕೂಡ ಅಲ್ಲಿ ಸ್ಥಳೀಯರ ಆರೋಪಣೆ ಬೇರೆ ಆಗಿದೆ. ಆ ಅತಿಯಾದ ವೇಗದಿಂದ ಈ ಘಟನೆ ನಡೆದಿದೆ ಎಂದು ತಮ್ಮ ಆಕ್ರೋಶವನ್ನು ಅಲ್ಲಿ ಮಕ್ಕಳ ಪೋಷಕರು ಹೊರ ಹಾಕ್ತಾ ಇದ್ದಾರೆ ವೀಕ್ಷಕರೇ. ಈಗ ಹಾಗಾದರೆ ಏನೆಲ್ಲ ಹೇಳಿದ್ದಾರೆ ಇಲ್ಲಿದೆ ನೋಡಿ.
ಎಲ್ಲಾರು ಹೋಗ್ಯಾರ, ಎಲ್ಲಾರು ಮಕ್ಕಳು ಕರ್ಕೊಂಡು ಹೋಗ್ಯಾರ.
ಅಲ್ರಿ, ಈಗ ಗಾಡಿ ಸರಿ ಐತಿ ಸೆಂಟರ್ ನೀವು ಮ್ಯಾನೇಜ್ಮೆಂಟ್ ಸೆಂಟರ್ ಆಗಿರ್ಬೇಕು ನೀವು.
ನೋಡ, ಎಂಬತ್ ಕಿಲೋಮೀಟರ್ ಸ್ಪೀಡ್ ಹೊಡ್ತಾನೆ ಡ್ರೈವರ್. ನಾನು ಹೊಟ್ಟೆ ಹೊಡ್ದೈತು ನನ್ನ ಕಾರ್ ನಲ್ವತ್ತು ಕಿಲೋಮೀಟರ್ ಹೊಡೆಯೋದಿಲ್ಲ ನಾನು. ಹಾ, ಇರ್ಲಿ, ಏನ್ ಸಾಲಿ ಮಾತಾಡ್ಬೇಡ ಸುಮ್ಮನೆ.
ಹಿಂಗ್ ಪಲ್ಟಿ ಆಗೈತಲ್ಲ, ನಾ ಹಿಂಗ ಹಿಂಗ ಹೋದೆ, ಅಲ್ಲಿ ವಿಂಡೋ ತೆಗ್ದಕ್ಕ ನಾ ಮ್ಯಾಗ ಹತ್ತಿ ಬಂದೆ. ಗೊತ್ತಾಗ ನಾನು ಇನ್ನೂ ತಪ್ಪಿಸ್ಕೊಂಡು ಒಬ್ಬನ ಇದ್ದಲ್ಲ. ಇಲ್ಲೇ ಎಲ್ಲೇ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A one Kannada news, ಸದಾ ನಿಮ್ಮೊಂದಿಗೆ ನಾವು.
ನೋಡಿದ್ರಲ್ಲ ವೀಕ್ಷಕರೇ, ಶಾಲೆಯ ಪುಟ್ಟ ಕಂದಮ್ಮಗಳಿಗೆ ಏನು ಆಗದೆ ಇರಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಸುದ್ದಿಯನ್ನು ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.